ಪ್ರೀತಿ ಗೀತಿ ನಮ್ಮಂತೋರಿಗಲ್ಲ, ಬಡ್ಕೋಬೇಕು ನಾವೇನೆ ಸರಿ ಇಲ್ಲ.
ಲವ್ ಮಾಡ್ತಿರೋರು ಸಾಮಾನ್ಯವಾಗಿ ಬ್ರೇಕಪ್ ಮಾಡ್ಕೊಳ್ಬೇಕು ಅಂದರೆ ಏನಾದರೂ ಒಂದು ಒಳ್ಳೆ ದೊಡ್ಡ ರೀಸನನ್ನು ಕೊಟ್ಟು ಬ್ರೇಕಪ್ಪನ್ನು ಮಾಡ್ಕೊಳ್ತಾರೆ. ಆದರೆ B B K wild card ಎಂಟ್ರಿಯಲ್ಲಿ entry ಆದಂತಹ pavi ಪೊನ್ನಪ್ಪ ಅವರ ಬ್ರೇಕಪ್ ಸ್ಟೋರಿ ಕೇಳಿದ್ರೆ ಎಂಥವರಿಗಾದರೂ ಒಂದು ಕ್ಷಣ ನಗು ಬರೋದಂತೂ ಗ್ಯಾರಂಟಿ. ಏನಪ್ಪ ಇವ್ರ ಬ್ರೇಕಪ್ಗೆ ಕಾರಣ ಅಂತಂದರೆ, pavi ಪೊನ್ನಪ್ಪ ಹಾಗೆ ಡಿ ಜೆ ಮ್ಯಾಡಿ ಹಲವಾರು ವರ್ಷಗಳಿಂದ ಪ್ರೀತಿಸ್ತಾ ಇರ್ತಾರೆ. ಹಲವಾರು ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಹಾಗೆ ಗೂಗಲ್ ಎಲ್ಲ ಕಡೆ ಇವರ ಫೋಟೋಸ್ಗಳು ಹರಿದಾಡ್ತಾ ಇರುತ್ತೆ, ಜೋಡಿ ಫೋಟೋಗಳು. ಆದರೆ pavi ಪೊನ್ನಪ್ಪ ಅವರು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಏನಕ್ಕಾಗಿ ಬ್ರೇಕಪ್ನ ಮಾಡ್ಕೊಂಡ್ರಿ ಅಂತ ಕೇಳಿದಾಗ pavi ಪೊನ್ನಪ್ಪ ಅವ್ರು ಹೇಳ್ತಾರೆ, ನನ್ನ ಹುಡುಗಂಗೆ ಚಿಕ್ಕ ಪುಟ್ಟ ವಿಷಯದ ಮೇಲೆ ಕೋಪ ಬರ್ತಾ ಇದೆ, ಅದ್ರ ಜೊತೆಗೆ ಅವರು ನಾಯಿನ ಅಲೋ ಮಾಡೋದಿಲ್ಲ ಅಂತ ಹೇಳಿದ್ರು. ಮದುವೆ ಆದಮೇಲೆ ನಾಯಿಗಳನ್ನ ಸಾಕಬಾರ್ದು ಅಂತ ಹೇಳಿದ್ರು, ಹಾಗಾಗಿ ಬ್ರೇಕಪ್ಪನ್ನು ಮಾಡ್ಕೊಂಡೆ ಅಂತ ಹೇಳ್ಬಿಟ್ಟು pavi ಪೊನ್ನಪ್ಪ ಅವರು ಹೇಳ್ತಾರೆ. ನಿಜವಾಗ್ಲೂ ಯಾರೇ ಇದನ್ನ ಕೇಳಿದ್ರು ಒಂದು ಕ್ಷಣ ನಗೋದಂತೂ ಗ್ಯಾರಂಟಿ. ಆದರೆ ಕೆಲವೊಂದಿಷ್ಟು ಜನ ಹೆಂಗೆ ಅಂದರೆ, ಈ ಲವ್ಗಳಲ್ಲಿ ಬ್ರೇಕಪ್ ಮಾಡ್ಕೊಳ್ಬೇಕು ಅಂತಂದಾಗ ಏನೇ ದೊಡ್ಡ ರೀಸನ್ ಇದ್ರೂ ಅದನ್ನು ಕೊಡ್ದಲೆ ಈ ಥರ ಸಣ್ಣ ಪುಟ್ಟ ಸಿಲ್ಲಿ ರೀಸನ್ಗಳನ್ನ ಕೊಟ್ಟು ಮೂವ್ ಆನ್ ಆಗ್ತಾರೆ. pavi ಪೊನ್ನಪ್ಪ ಹಾಗೆ ಡಿ ಜೆ ಮ್ಯಾಡಿ ಹಲವಾರು ವರ್ಷಗಳಿಂದ ಪ್ರೀತಿಸ್ತಿರ್ತಾರೆ. ಯಾಕಾಗಿ ಬ್ರೇಕಪ್ ಮಾಡ್ಕೊಂಡ್ರು, ನಿಜವಾದ ರೀಸನ್ ಏನು ಅನ್ನೋದು ಇಲ್ಲಿವರೆಗೂ pavi ಪೊನ್ನಪ್ಪ ಅವರು ಎಲ್ಲೂ ಕೂಡ ರಿವೀಲ್ ಮಾಡಿಲ್ಲ. ಆದರೆ ಡಿ ಜೆ ಮ್ಯಾಡಿ ಅವರ ಪೂರ್ತಿ ಹೆಸರು ಕೂಡ ಎಲ್ಲೂ ರಿವೀಲ್ ಆಗಿಲ್ಲ. ಜಸ್ಟ್ ಅವ್ರನ್ನ ಸರ್ಚ್ ಮಾಡಬೇಕು ಅಂದರೆ ಡಿ ಜೆ ಮ್ಯಾಡಿ ಅಂತ ಸರ್ಚ್ ಮಾಡಿದ್ರೆ ಸಾಕು, ಅವರ ಫೋಟೋಸ್ ಎಲ್ಲ ಸಿಕ್ಕುತ್ತೆ. ಹಾಗೆ ಗೂಗಲ್, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ pavi ಪೊನ್ನಪ್ಪ ಹಾಗೆ ಡಿ ಜೆ ಮ್ಯಾಡಿ ಅವರ ಫೋಟೋಸ್ಗಳು, ಜೋಡಿ ಕಪಲ್ ಫೋಟೋಗಳು ಹರಿದಾಡ್ತಾ ಇದೆ. ತಮಗೇನನ್ಸುತ್ತೆ pavi ಪೊನ್ನಪ್ಪ ಹಾಗೆ ಡಿ ಜೆ ಮ್ಯಾಡಿ ಅವರ ಬ್ರೇಕಪ್ ಸ್ಟೋರಿ ಕೇಳಿ ತಮಗೇನನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದ್ರ ಜೊತೆಗೆ ಬಿ ಬಿ ಕೆ ಸೀಸನ್ ಟೆನ್ನಲ್ಲಿ pavi ಪೊನ್ನಪ್ಪ ಅವರು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಹೋಗಿರ್ತಾರೆ. ಅಂತ ಏನು ಪರ್ಫಾರ್ಮೆನ್ಸ್ ಇಲ್ದಿರೋ ಕಾರಣ ಮೂರು ವಾರಗಳ ಕಾಲ bigg boss ಮನೆಯೊಳಗಡೆ ಇರ್ತಾರೆ ಅಷ್ಟೇ. ಆ ನಂತರ ಎಲಿಮಿನೇಟ್ ಆಗಿ bigg boss ಮನೆಯಿಂದ ಹೊರಬರ್ತಾರೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಕಳೆದ ವರ್ಷ ಅತ್ಯಧಿಕ ಡಾಕ್ಟರ್ಗಳ ಕೊಡುಗೆ. ಬೆಂಗಳೂರು, ಮಂಗಳೂರು, ಡೆಲ್ಲಿ, ಹೈದರಾಬಾದ್ನ ನುರಿತ ಉಪನ್ಯಾಸಕರಿಂದ ಸ್ಥಾಪನೆ ಆದ ಸಂಸ್ಥೆ. Crystal field teaching, one to one tuitions, hundred percent result. Excellence NEET Academy, Vidyaranyapura, Bengaluru.
The teachers here are very experienced and they are very interactive. They teach the concepts from the basic level to higher problem solving logical questions.
And I'm really, really privileged and happy to study in Excellence NEET Academy.
Faculty extra focus ಮಾಡ್ತಾರೆ, ಯಾರು ಎಕ್ಸ್ಟ್ರಾ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಾರೆ ಅಲ್ಲೇ ಎಲ್ಲ ಎಕ್ಸ್ಟ್ರಾ ಫೋಕಸ್ ಕೊಡ್ತಾರೆ. ಜಾಯ್ನ್ ಆದಮೇಲೆ ನನ್ನ ರಿಸಲ್ಟ್ ತುಂಬ ಇಂಪ್ರೂವ್ ಆಗಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.